ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಧನುರ್ಮಾಸವು ಡಿಸೆಂಬರ್ 16ರಿಂದ ಆರಂಭವಾಗುವುದು. ಈ ಒಂದು ಧನುರ್ಮಾಸವನ್ನು ಕಾರ್ಮಾಸ, ಶೂನ್ಯ ಮಾಸ ಅಂತ ಕರೀತಾರೆ. ಈ dhanurmasa ಸಮಯದಲ್ಲಿ ಕೆಲವೊಂದು ಕೆಲಸಗಳನ್ನು ಮಾಡುವುದು ಶುಭವಾದರೆ ಇನ್ನೂ ಕೆಲವೊಂದು ಕೆಲಸಗಳನ್ನು ಮಾಡುವುದು ಅಶುಭ ಅಂತ ಪರಿಗಣಿಸಲಾಗಿದೆ. ಧನುರ್ಮಾಸವನ್ನು ಆಧ್ಯಾತ್ಮಿಕ ಮಹತ್ವವುಳ್ಳ ಮಾಸ ಅಂತ ಹೇಳಲಾಗುತ್ತೆ. ಧನುರ್ಮಾಸವು ಡಿಸೆಂಬರ್ ಮತ್ತು ಜನವರಿಯಲ್ಲಿ ನಡೆಯುತ್ತದೆ. 30 ದಿನಗಳ ಕಾಲ ಇರುವ ಈ ಒಂದು ಧನುರ್ಮಾಸದಲ್ಲಿ ಶುಭ ಕಾರ್ಯಗಳನ್ನು ಮಾಡುವುದು ನಿಷಿದ್ಧ ಅಂತ ಹೇಳಲಾಗಿದೆ. ಈ 30 ದಿನಗಳ ಅವಧಿಯಲ್ಲಿ ಜನರು ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಆತ್ಮಾವಲೋಕನದಲ್ಲಿ ಸಮಯವನ್ನು ಕಳೆಯುತ್ತಾರೆ. ಅನೇಕ ಹಿಂದೂಗಳು ತಮ್ಮ ಮನಸ್ಸು, ಆತ್ಮಗಳನ್ನು ಶುದ್ಧೀಕರಿಸಲು ಉಪವಾಸ, ಧ್ಯಾನ, ದಾನ, ತಪಸ್ಸುಗಳಂತಹ ಪುಣ್ಯ ಕಾರ್ಯಗಳಲ್ಲಿ ತೊಡಗುತ್ತಾರೆ. ಈ ಸಮಯದಲ್ಲಿ ಹೊಸ ಯೋಜನೆ, ಹೊಸ ಉದ್ಯಮ, ಸಂಬಂಧಗಳನ್ನು ಪ್ರಾರಂಭಿಸುವುದು ಅಶುಭ ಅಂತ ಪರಿಗಣಿಸಲಾಗಿದೆ. ಈ ಅವಧಿಯು ಹೊಸ ವ್ಯವಹಾರಗಳನ್ನು ಪ್ರಾರಂಭಿಸಲು, ಮನೆ ನಿರ್ಮಿಸಲು, ಪ್ರಮುಖ ಜೀವನ ಘಟನೆಗಳನ್ನು ಪ್ರಾರಂಭಿಸಲು ಸೂಕ್ತವಲ್ಲ. dhanurmasa ಸಮಯದಲ್ಲಿ ಮಾಡಿದ ಯಾವುದೇ ಹೊಸ ಪ್ರಾರಂಭವು ನಿಮ್ಮ ಅಪೇಕ್ಷಿತ ಫಲಗಳನ್ನು, ಫಲಿತಾಂಶಗಳನ್ನು ನೀಡುವುದಿಲ್ಲ ಅಥವಾ ವೈಫಲ್ಯಗಳಿಗೆ ಇದು ಕಾರಣವಾಗುತ್ತೆ. ಬದಲಾಗಿ ಭವಿಷ್ಯದ ಪ್ರಯತ್ನಗಳಿಗೆ ನೀವು ತಯಾರಿಯನ್ನು ಮಾಡುವತ್ತ ಗಮನ ಹರಿಸಬಹುದು. ಮದುವೆ, ಗೃಹ ಪ್ರವೇಶ, ಜನಿವಾರ ಧಾರಣೆ ಸಮಾರಂಭಗಳಂತಹ ಮಂಗಳ ಕಾರ್ಯಗಳನ್ನು ಮಾಡಲು ಸೂಕ್ತವಲ್ಲ. ಈ ಒಂದು ತಿಂಗಳು ಗ್ರಹಗಳು ಅನಾನುಕೂಲಕರ ಸ್ಥಾನದಲ್ಲಿರುತ್ತೆ. ಹಾಗಾಗಿ ಈ ಒಂದು ಸಮಯದಲ್ಲಿ ನೀವು ಮಂಗಳಕರ ಚಟುವಟಿಕೆಗಳನ್ನು ಮಾಡುವುದು ನಿಷಿದ್ಧ. ಈ ಸಮಯದಲ್ಲಿ ಸಾತ್ವಿಕ ಆಹಾರವನ್ನು ಸೇವಿಸುವುದು ಹೆಚ್ಚು ಪ್ರಯೋಜನಕಾರಿ. ಇದರಿಂದ ಶುದ್ಧ ದೇಹ, ಮನಸ್ಸು, ಆತ್ಮವನ್ನು ಕಾಪಾಡಿಕೊಳ್ಳಬಹುದಾಗಿದೆ. ಈ ಒಂದು ಸಮಯದಲ್ಲಿ ವಾದ ವಿವಾದಗಳನ್ನು ಮನೆಯಲ್ಲಿ ಮಾಡಬಾರದು, ಘರ್ಷಣೆಗಳನ್ನು ಮಾಡುವುದು ತಪ್ಪಿಸಬೇಕು. ಇದರಿಂದ ಹಿಂದಿನ ತಪ್ಪುಗಳಿಗೆ ಕ್ಷಮೆಯನ್ನು ಪಡೆದುಕೊಳ್ಳಲು dhanurmasa ಒಂದು ತಿಂಗಳ ಅವಧಿ ಮಂಗಳಕರ ಅಂತ ಪರಿಗಣಿಸಲಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಧನ್ಯವಾದಗಳು.